ಬಿಜೆಪಿಯ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಅಧ್ಯಕ್ಷತೆಯಲ್ಲಿ ಸಭೆಯನ್ನ ನಡೆಸಲಾಯಿತು. ಕೋರ್ ಕಮಿಟಿ ಸಭೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ರಾಷ್ಟ್ರೀಯ ಪ್ರಧಾನ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಸಭೆಯಲ್ಲಿ ಭಾಗಿಯಾಗಿದ್ದರು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈ ಸಭೆ ಮಹತ್ವ ಪಡೆದುಕೊಂಡಿತು. ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಶಾಸಕರು ಸೇರಿದಂತೆ ಬಿಜೆಪಿಯ ಪ್ರಮುಖರು ಸಭೆಯಲ್ಲಿ ಭಾಗವಹಿಸಿದರು. ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಇವರಿಗೆ ಪಕ್ಷ ನಡೆಸಿರುವ ಚಟುವಟಿಕೆಗಳ ಕುರಿತು ಸಂತೋಷ್ ಹಾಗೂ ವಿಜಯೇಂದ್ರ ಅವರಿಗೆ ಜಿಲ್ಲಾ ಮಟ್ಟದ ಸಮಿತಿ ವರದಿ ಸಲ್ಲಿಸಿದೆ. ಕ್ಷೇತ್ರದಲ್ಲಿ ಚುನಾವಣೆ ಹಿನ್ನೆಲೆಯಲ್ಲಿ ಅನುಸರಿಸಬೇಕಾದ ಕ್ರಮಗಳ ಕುರಿತು ಹಾಗೂ ಚುನಾವಣೆಗೆ ಉಳಿದಿರುವ 13 ದಿನಗಳ ಬಗ್ಗೆ ಚರ್ಚೆ ನಡೆಯಿತು.
ಕಾರ್ಯದಲ್ಲಿ ಸ್ವರವ ಕೂಡಿಸಬನ್ನಿ ಉಕ್ಕುರದ ಕಾಶ್ಮೀರದ ನಿಮಗೆ ಮೆರೆಯುತ್ತಿದೆ ಎಲ್ಲೆಲ್ಲೂ ದ್ರೋಹ ವಿಚಿತ್ರತೆಯು ಮೈ ಮರೆತು ಸ್ವಾರ್ಥಿಗಳ ನುಡಿಗಳಿಗೆ ಆಜ್ಯವನು ಎರೆ ಸಹಕರಿಸಿ ಬೋಧನೆಗೆ ಬಲವೀವ ಸಾಧನೆ.
ಇದನ್ನು ಮಂಡಲ ಸ್ತರದಲ್ಲಿ ಮಂಡಲ ಅಧ್ಯಕ್ಷರ ನೇತೃತ್ವದಲ್ಲಿ ಅಲ್ಲಿಯ ಮಹಾಶಕ್ತಿ ಕೇಂದ್ರದ ತಂಡ, ಇಡೀ ಮಂಡಲದ ತಂಡದ ಕಾರ್ಯಕರ್ತರ ಸಹಕಾರದೊಂದಿಗೆ ಈ ಚುನಾವಣಾ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ತಾರೆ. ಜನವರಿ ತಿಂಗಳ 29ನೇ ತಾರೀಕು ಚುನಾವಣಾ ಕಾರ್ಯಾಲಯಗಳ ಉದ್ಘಾಟನೆ ಆದ ನಂತರ ವಿದ್ಯುಕ್ತವಾಗಿ ಚುನಾವಣೆಯ ಚಟುವಟಿಕೆಗಳಿಗೆ ಚಾಲನೆಯನ್ನು ನಮ್ಮ ಜಿಲ್ಲೆಯಲ್ಲಿ ನೀಡಿದೆ. ಆ ನಂತರದಲ್ಲಿ ರಾಜ್ಯದ ರಾಷ್ಟ್ರದ ಪರಿಕಲ್ಪನೆಯಂತೆ ಫಲಾನುಭವಿಗಳ ಒಂದು ದೊಡ್ಡ ತಂಡ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಬೆಂಬಲಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಸೆಲ್ಫಿ ವಿತ್ ಫಲಾನುಭವಿ ಅಂತಕ್ಕಂಥ ಕಾರ್ಯಕ್ರಮವನ್ನು ಜಿಲ್ಲೆಯಲ್ಲಿ ತಮ್ಮೆಲ್ಲರ ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ನಡೆಸುವ ದಿಕ್ಕಿನಲ್ಲಿ ನಮ್ಮ ಒಂದು ಪ್ರಯತ್ನ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂತು. ಅದಾದ ನಂತರ ಬಂದಿರತಕ್ಕಂಥ ಚಟುವಟಿಕೆಗಳು, ಸಂರಚನೆಯ ಹೊಸ ವ್ಯಕ್ತಿಗಳು ಜವಾಬ್ದಾರಿಯ ಸ್ಥಾನಗಳಿಗೆ ಜೋಡಣೆ ಆದ ನಂತರ ಹೊಸ ಹುರುಪಿನೊಂದಿಗೆ ಈ ಚುನಾವಣಾ ಕಾರ್ಯದಲ್ಲಿ ಹಿರಿಯರ ಅನುಭವ, ಹೊಸ ಕಾರ್ಯಕರ್ತರ ಜೋಡಣೆ, ಒಂದು ರೀತಿಯ ಹೊಸ ತನವನ್ನ ಈ ಕಾರ್ಯದಲ್ಲಿ ಜೋಡಿಸಿಕೊಟ್ರು. ಆ ನಂತರದಲ್ಲಿ ಮೂಡಿಬಂದಿರತಕ್ಕಂಥ ಮೋರ್ಚಾಗಳ ಕಾರ್ಯಕ್ರಮಗಳು ಜಿಲ್ಲೆಯ ಸಂಘಟನಾ ಕಾರ್ಯಕ್ಕೆ ಹೆಚ್ಚಿನ ವೇಗವನ್ನು ನಮ್ಮ ಜಿಲ್ಲೆಯಲ್ಲಿ ಕೊಟ್ಟಿದೆ. ಮೋರ್ಚಾಗಳು ಕೇವಲ ಅಲಂಕಾರಿಕ ಸ್ಥಾನ ಅಲ್ಲ, ಬದಲಾಗಿ ಮೋರ್ಚಾಗಳು ಸ್ವಂತ ಬಲದ ಮೇಲೆ ಸಂಘಟನೆ ಆಶಯವನ್ನ ಈಡೇರಿಸಬಲ್ಲಬಹುದು ಅನ್ನೋದನ್ನ ಈ ಬಾರಿ, ಕಳೆದ ಬಾರಿನೂ ಹಿಂದಿನ ಬಾರಿನೂ ತೋರಿಸಿತ್ತು. ಈ ಬಾರಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಮೋರ್ಚಾಗಳು ತಮ್ಮ ಕರ್ತೃತ್ವ ಶಕ್ತಿಯನ್ನ ರುಜುವಾತುಪಡಿಸಿದೆ ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ಅದಕ್ಕೆ ಸಹಕಾರವನ್ನು ಕೂಡ ತಾವೆಲ್ಲರೂ ಕೂಡ ಕೊಟ್ಟಿದ್ದೀರಿ. ಅತಿ ಪ್ರಮುಖವಾಗಿ ಈ ಸಂಘಟನೆಯ ರಥವನ್ನ ಎಳಿತಕ್ಕಂಥದ್ದು ಮಹಾಶಕ್ತಿ ಕೇಂದ್ರ ಆಧಾರಿತವಾಗಿ ನಾವು ಚಟುವಟಿಕೆಗಳನ್ನ ರೂಪಿಸಿದ್ದೇವೆ, ಯಶಸ್ಸನ್ನು ಕಾಣ್ತಾ ಇದ್ದೇವೆ. ಆ ಹಿನ್ನೆಲೆ ಒಳಗೆ ಇಲ್ಲಿಯವರೆಗೆ ನಡೆದಿರ್ತಕ್ಕಂಥ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಬೂತ್ ಮಟ್ಟದಲ್ಲಿ ಮೋರ್ಚಾಗಳ ಸಭೆ, ಈ ಚುನಾವಣೆ ರೈತರ ಮಧ್ಯೆ, ಈ ಚುನಾವಣೆ ಫಲಾನುಭವಿಗಳ ಮಧ್ಯೆ, ಈ ಚುನಾವಣೆ ಮಹಿಳೆಯರ ಮಧ್ಯೆ, ಈ ಚುನಾವಣೆ ಯುವಕರ ಮಧ್ಯೆ ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಸಮುದಾಯಗಳಿಗೆ, ಈ ವಲಯಗಳಿಗೆ ಆದ್ಯತೆಯನ್ನು ಒತ್ತನ್ನು ಕೊಟ್ಟು ಬೂತ್ನಲ್ಲಿ ಸಭೆಗಳನ್ನು ಮಾಡಬೇಕು ಅಂತಂದಾಗ ಜಿಲ್ಲೆಯಲ್ಲಿ ಎಲ್ಲ ಮೋರ್ಚಾಗಳಿಂದ ಸುಮಾರು 1600ರಷ್ಟು ಸಭೆ ಇಲ್ಲಿಯವರೆಗೆ ನಡೆದಿದೆ ಅಂತಕ್ಕಂಥದ್ದು ಕೆಲ ಸ್ತರದಲ್ಲಿ ಬೂತ್ ಕಾರ್ಯ ನಮ್ಮ ಕಾರ್ಯಕರ್ತರು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ರ ದ್ಯೋತಕ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಷ್ಟು ದೂರ ಬಂದಿದ್ದೇವೆ. ಸಾರ್ವಜನಿಕ ಸಮಾವೇಶಗಳನ್ನ, ಮಹಿಳಾ ಸಮಾವೇಶಗಳನ್ನ 21, 22, 23ನೇ ತಾರೀಕು ಮನೆ ಮನೆಗೆ ಕರಪತ್ರವನ್ನ, ಅದರಲ್ಲಿ ಒಂದು ಮಹಿಳಾ ಸಬಲೀಕರಣದ ಕರಪತ್ರ, ಇನ್ನೊಂದು ಆ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರವನ್ನು ಒಳಗೊಂಡಿರ್ತಕ್ಕಂತಹ ಕರಪತ್ರ, ರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಸರ್ಕಾರದಿಂದ ಆಗಿರ್ತಕ್ಕಂತಹ ಅಭಿವೃದ್ಧಿ ಕಾರ್ಯಗಳು ಮತ್ತು ಬದಲಾವಣೆಗಳು, ಸುಧಾರಣೆಗಳನ್ನು ಒಳಗೊಂಡಿರ್ತಕ್ಕಂಥ ಕರಪತ್ರಗಳನ್ನ ಮೊದಲ ಹಂತದಲ್ಲಿ ನಾವು ತಲುಪಿಸ್ತಕ್ಕಂಥ ಕಾರ್ಯದಲ್ಲಿ ಈಗಾಗಲೇ 90%ಕ್ಕಿಂತ ಹೆಚ್ಚು ಭಾಗದ ಮನೆಗಳನ್ನು ನಾವು ತಲುಪಿದ್ದೀವಿ ಅಂತಕ್ಕಂಥ ವಿಶ್ವಾಸವನ್ನ ನಿಮ್ಮ ಪ್ರತಿದಿನದ ವರದಿಯ ಆಧಾರದ ಮೇಲೆ ನಾವು ನಮ್ಮ ಪ್ರಮುಖರಿಗೆ ವರದಿಯನ್ನು ನೀಡಿದ್ದೇವೆ. ಇದು ಯಾಂತ್ರಿಕವಾದಂತಹ ಮತದಾರರ ಸಂಪರ್ಕ ಆಗದೇನೆ ಪ್ರಭಾವಿ ಸಂಪರ್ಕ ಆಗಬೇಕು ಅಂತಕ್ಕಂಥದ್ದು ನಮ್ಮ ಮೇಲಿನ ವ್ಯವಸ್ಥೆಯ ಆಶಯ ಮತ್ತು ಅಪೇಕ್ಷೆ. ಆ ದಿಕ್ಕಿನಲ್ಲಿ ಗುಣಮಟ್ಟದ ಮತದಾರರ ಭೇಟಿ, ಮತಯಾಚನೆ ಕಾರ್ಯ ನಡೀತಾ ಇದೆ. ಎರಡನೇ ಹಂತದಲ್ಲಿ 28ನೇ ತಾರೀಕು ಮಹಾಸಂಪರ್ಕ ಅಭಿಯಾನ. ಯಾವುದೇ ಸ್ತರದ ಕಾರ್ಯಕರ್ತ ನಮ್ಮ ಬೂತ್ನಲ್ಲಿ ಇದ್ರೂ ಕೂಡ, ಅವರು ಜಿಲ್ಲಾಧ್ಯಕ್ಷರು ಆಗಿರ್ಬೋದು, ರಾಷ್ಟ್ರೀಯ ರಾಜ್ಯ ಸ್ತರದ ಜವಾಬ್ದಾರಿ ಇರ್ಬೋದು, ಆದರೆ ಆತ 28ನೇ ತಾರೀಕು ಅವನ ಮತಗಟ್ಟೆಯಲ್ಲಿ ಪ್ರತಿ ಮನೆಗೆ ಹೋಗಿ ಮತ ಕೇಳ್ತಕ್ಕಂಥ ಕಾರ್ಯ ಎರಡನೇ ಸುತ್ತಿನ ಮತಯಾಚನೆ ಕಾರ್ಯ, ಕರಪತ್ರವನ್ನ ಮನೆ ಮನೆ ಕೊಡ್ತಕ್ಕಂಥ ಕಾರ್ಯ ನಡೆಯುತ್ತೆ. ಮೂರನೇ ಸುತ್ತಿನಲ್ಲಿ 2, 3, 4ನೇ ತಾರೀಕು ಕೊನೆಯ ಹಂತದ ಮತ್ತು ಮಾದರಿ ಮತಪತ್ರವನ್ನು ಇಟ್ಕೊಂಡು ಮತಯಾಚನೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ.